ಕುತ್ರ
ಆರೋಗ್ಯಕ್ಕೆ ಅಂತ ಕೇಳ್ಕೊಂಡ್ ಬಂದವರಮ್ಮ, ಬಲಗಡೆ ತಿರುಗು, ಇಲ್ಲಾಂದ್ರೆ ಎಡಗಡೆ ತಿರುಗು.
ಮೈ ಮೇಲೆ ಬಂದೇ ಹೇಳ್ಬೇಕು ಅಂತೇನಿಲ್ಲ, ಬಂದು ಸುಮ್ಮನೆ ಹಿಂಗೆ ಕುತ್ಕೊಂಡು ಧ್ಯಾನದಲ್ಲಿದ್ದಾಗ ಅವರಲ್ಲಿ ಕಷ್ಟ ಆಗ್ಬೋದು, ಅವ್ರ ಸುಖ ಆಗ್ಬೋದು, ಅವ್ರು ಏನಕ್ಕೆ ಬಂದಿದ್ದಾರೆ ಅಂತಲೂ ಸಹ ನನಗೆ ಗೊತ್ತಾಗುತ್ತೆ. ನನ್ನ ಕಣ್ಣೀರು ಬಿಟ್ಟು ನನಗೆ ಯಾರೂ ನನ್ನ ಸಮಾಧಾನ ಮಾಡಿದವರಿಲ್ಲ. ದೇವಸ್ಥಾನ ಕಟ್ಟೋದಕ್ಕಾಗಲಿ, ಇಲ್ಲಿ ಜನ ಬಂದು ಸೇವೆ ಮಾಡೋದಕ್ಕಾಗಲಿ, ನಮಗೆ ಆ ಶಕ್ತಿ ಕೊಟ್ಟಿರೋದು ಆ ತಾಯಿ ಎಲ್ಲಮ್ಮನೇ.
ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವನಂತವಳ ಎಲ್ಲಿ ಕಾಣೆ ಎಲ್ಲಿ ಕಾಣೆ.
ಪವಾಡಗಳ ಪುಣ್ಯಕ್ಷೇತ್ರವಾದ ಶ್ರೀ ಕ್ಷೇತ್ರ ರೇಣುಕಾ ಯಲ್ಲಮ್ಮ ದೇವಿಯ ಸನ್ನಿಧಾನದಲ್ಲಿ ಉತ್ಸವ ಮೂರ್ತಿಯ ಮುಂದೆ ಭಕ್ತಾದಿಗಳು ತಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನು ಕೇಳುವ ಪ್ರತೀತಿಯೂ ಕೂಡ ಇದೆ. ಇದನ್ನು ದೇವಸ್ಥಾನದ ಅರ್ಚಕರಾದ ಶ್ರೀಮತಿ ಲಕ್ಷ್ಮೀ ದೇವಿಯವರು ಇದನ್ನು ನೆರವೇರಿಸಿಕೊಡುತ್ತಾರೆ.
ಅಮ್ಮ, ಮಕ್ಕಳಿಗೆ ಅಂತ ಕೇಳ್ಕೊಂಡ್ ಬಂದವರಮ್ಮ, ಆಗುತ್ತೆ ಅಂದ್ರೆ ಬಲಗಡೆ ತಿರುಗು, ಇಲ್ಲ ಅಂದ್ರೆ ಎಡಗಡೆ ತಿರುಗು. ಆರೋಗ್ಯಕ್ಕೆ ಅಂತ ಕೇಳ್ಕೊಂಡ್ ಬಂದವರಮ್ಮ.
ಅರ್ಚಕರಾದ ಲಕ್ಷ್ಮೀ ದೇವಿಯವರು ದೇವರ ಮೂರ್ತಿಯನ್ನು ಸ್ವತಃ ತಾವೇ ತಲೆ ಮೇಲೆ ಹೊತ್ತು ಮೆರವಣಿಗೆಯನ್ನು ಕೂಡ ಮಾಡುತ್ತಾರೆ.
ವೀಕ್ಷಕರೇ, ರೇಣುಕಾ ಯಲ್ಲಮ್ಮ ದೇವಿಯ ಒಂದು ದೇವಸ್ಥಾನ ಏನಿದೆ, ಈ ದೇವಸ್ಥಾನಕ್ಕೆ ಮುಖ್ಯವಾದ ಒಂದು ಕಾರಣೀಕರ್ತರು ಹಾಗೂ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಲಕ್ಷ್ಮೀ ದೇವರನ್ನ ಈ ಒಂದು ವಿಡಿಯೋದಲ್ಲಿ ಮಾತಾಡ್ಸೋ ಪ್ರಯತ್ನ ಮಾಡ್ತಾರೆ. ವೀಕ್ಷಕರೇ, ನಮಸ್ಕಾರ.
ಮೊದಲನೇದಾಗಿ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಪವಾಡದ ಒಂದು ಪುಣ್ಯ ಸ್ಥಳ ಅನ್ನೋ ಒಂದು ಹೆಸರು ಕೂಡ ಇವತ್ತು ಬಂದಿದೆ. ಸೊ ಈ ಒಂದು ಸಂತೋಷ ಕ್ಷಣ ನೆನೆಸ್ಕೊಂಡಾಗ ಅಥವಾ ದೇವಸ್ಥಾನದ ಒಂದು ಇಷ್ಟೊಂದು ಪಾವಿತ್ರ್ಯತೆ ಒಂದು ಬೆಳೆಸ್ಕೊಂಡು ನೋಡ್ತಾ ತಮ್ಗೆ ಏನ್ ಅನ್ಸುತ್ತೆ?
ಸರ್, ತುಂಬ ನನ್ನದಲ್ಲ, ತಾಯಿ ಶಕ್ತಿಯಿಂದ ನಡೆದಿರೋದು. ತಾಯಿ ಆಶೀರ್ವಾದದಿಂದ ಈ ನಾನು ಬಂದು ಅವ್ರ ಪ್ರೇರಣೆ ಇಲ್ಲದಿದ್ರೆ ಯಾರು ಏನು ಬಂದು ಮಾಡೋಕ್ಕಾಗಲ್ಲ. ಅವ್ರ ಪ್ರೇರಣೆ ಆಗಿರೋದ್ರಿಂದ ನಾವು ಈ ದೇವಸ್ಥಾನ ಕಟ್ಟೋದಕ್ಕಾಗಲಿ, ಇಲ್ಲಿ ಜನ ಬಂದು ಸೇವೆ ಮಾಡೋದಕ್ಕಾಗಲಿ, ನಮಗೆ ಆ ಶಕ್ತಿ ಕೊಟ್ಟಿರೋದು ಆ ತಾಯಿ ಎಲ್ಲಮ್ಮನೇ.
ಓಕೆ,
ಈ ಕ್ಷೇತ್ರ ಅಭಿವೃದ್ಧಿಗೂ ನಿಂತಿರೋದೆಲ್ಲ ಆ ತಾಯಿಂದರೆ. ಇದು ತಾಯಿ ಆಶೀರ್ವಾದದಿಂದ ನಡೀತಾ ಇರೋದು.
ಆಮೇಲೆ ಇನ್ನೊಂದು ವಿಚಾರ ನಿಮ್ಮ ಹತ್ರ ಮಾತಾಡ್ತಾರೆ, ಮುಂಚೆ ಈ ದೇವಸ್ಥಾನ ಯಾವ ಒಂದು ಪರಿಸ್ಥಿತಿಯಲ್ಲಿ ಇತ್ತು ಅನ್ನೋದೊಂದು ಮಾತಾಡೋದಾದ್ರೆ ನೀವು.
ಹ್ಮ್. ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ. ಹಾಗಾಗಿ ಎಲ್ಲ ಒಂದು ದೇವಸ್ಥಾನದಲ್ಲಿ ಹೇಳಿದ್ರಂತೆ, ಎಲ್ಲಮ್ಮ ಎಲ್ಲಮ್ಮನ ದೇವಸ್ಥಾನ ಮತ್ತು ಮುನೇಶ್ವರನ ದೇವಸ್ಥಾನ ಮಾಡೋದ್ರಿಂದ ತುಂಬ ಒಳ್ಳೇದಾಗುತ್ತೆ ಅಂತ. ನಮ್ಮ ಅತ್ತೆ ಹೆಸರು ಬಂದು ತಿಮ್ಮಕ್ಕ ಅಂತ, ನಮ್ಮ ಮಾವನ ಹೆಸರು ಬಂದು ವೆಂಕಟೇಶ್ ಅಂತ. ಹಂಗಾಗಿ ಅವರು ಅವ್ರಿಗೇನೋ ಹುಷಾರಿಲ್ದಿದ್ದಕ್ಕೆ ಎಲ್ಲಮ್ಮನ ದೇವಸ್ಥಾನ ನಿಲ್ಲಿಸ್ಬೇಕು ಅಂದಾಗ ಎಲ್ಲಮ್ಮನ ದೇವಸ್ಥಾನ ಚಿಕ್ಕದಾಗಿ ಪುಟ್ಟದಾಗಿ ಎಲ್ಲಮ್ಮ ದೇವಸ್ಥಾನ ಕಟ್ಟಿದ್ರು. ಅವ್ರು ಆವಾಗ ಅವಾಗ ಪೂಜೆ ಮಾಡ್ಕೊತಿದ್ರು, ಸೇವೆ ಮಾಡ್ತಿದ್ರು. ಹಂಗಾಗಿ ಇದು ಇದು ಮಾಡ್ತಾಯಿದ್ರು. ಮಧ್ಯದಲ್ಲಿ ನಾವು ಮದುವೆ ಆಗಿ ಇಲ್ಲಿಗೆ ಬಂದ್ವಿ. ಮದುವೆ ಆಗಿ ಬಂದಮೇಲೆ ಒಂದು ನಮ್ಮ ಮನೆ ದೇವರಲ್ಲ ಎಲ್ಲಮ್ಮ, ನಮ್ಮ ಮನೆ ದೇವರಲ್ಲ, ನಮ್ಮ ಮನೆ ದೇವ್ರು ಬಂದು ವೆಂಕಟೇಶ್ವರ ಸ್ವಾಮಿ. ಮೈ ಮೇಲೆ ಕಾಣಿಸ್ಕೊಂಡು ಈ ನಮಗೆ ದೇವಸ್ಥಾನ ಕಟ್ಟಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಅವರು ಹೇಳಿದ್ರು. ಹೇಳಿದಾಗ ಸರಿ ಆಯಿತು ನಾವು ಬರ್ತೀವಮ್ಮ ಅಂತಂದಾಗ, ನಿಮಗೆ ನಾನು ಬಂದರೆ ಫಸ್ಟ್ ಸಲ ಬಂದಾಗ ಕಷ್ಟ ಬರುತ್ತೆ, ಇಲ್ಲ ನೀವು ಕಷ್ಟ ಬೇಕು ಅಂದರೆ ಏಳು ವರ್ಷ ಇರುತ್ತೆ, ಸುಖ ಬೇಕು ಅಂದ್ರೂ ಏಳು ವರ್ಷ ಇರುತ್ತೆ, ನೀವು ಯಾವ್ದನ್ನ ಆಯ್ಕೆ ಮಾಡ್ಕೋಬೋದು ಅಂತಂದಾಗ ನಮಗೆ ಕಷ್ಟನೇ ಆಗಲಿ ಕೊಡಮ್ಮ ಅಂತ ಹೇಳಿ ನಾವು ಕೇಳಿಕೊಂಡು ಏಳು ವರ್ಷ ನಾವು ಪಡಬಾರ್ದ ಕಷ್ಟ ಮತ್ತು ನಿಷ್ಠುರ ಅವಮಾನ ಎಲ್ಲನೂ ಅನುಭವಿಸಿದ್ವಿ. ಆದಮೇಲೆ ನಮಗೆ ಕಾಲಕ್ರಮೇಣ ಎಲ್ಲ ಒಳ್ಳೆಯದಾಗಿ ಎಲ್ಲ ಅನುಕೂಲ ಆಗಿ ಎಲ್ಲ ಬಂತು. ಒಂಬತ್ತನೇ ವರ್ಷದಲ್ಲಿ ದೇವಸ್ಥಾನ ಆಗತ್ತೆ ಅಂತ ನಿರ್ಧಾರವಾಗಿ ಹೇಳಿದರು. ಈ ಇದರ ಮೂಲ ಪ್ರತಿಷ್ಠಾಪನೆ ಚಿಕ್ಕದಾಗಿ ನಾನು ಒಂದು ಚಿಕ್ಕದಾಗಿ ಮಾಡಿದ್ದೆ. ನಮ್ಮ ಹತ್ರ ಪರಿಸ್ಥಿತಿ ಇರಲಿಲ್ಲ, ದೇವಸ್ಥಾನ ಮಾಡೋಂಥ ಪರಿಸ್ಥಿತಿ ಇರಲಿಲ್ಲ. ಚಿಕ್ಕದಲ್ಲಿ ಒಂಥರ ದೇವಸ್ಥಾನ ಕಟ್ಟಿ ಆಯಮ್ಮನ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಮಾಡಿ ತಾಯಿನ ಪೂಜಿಸ್ಕೊತಾ ಇದ್ವಿ. ಬೆಂಗಳೂರಿಂದ ಒಬ್ಬರು ಮಹೇಶ್ ಅಂತ ಒಬ್ಬರು ಬಂದರು. ಅವರು ಬಂದು ಈ ದೇವಸ್ಥಾನನ ಅಭಿವೃದ್ಧಿಗೆ ಅಂತೇಳಿ ಬಂದರು. ಒಂದು ಹೋಮ ಮಾಡಿಸ್ಬೇಕು ಅಂತ ಈ ದೇವಸ್ಥಾನದಲ್ಲಿ ಬಂದರು. ಅವರು ಬಂದವರು ದೇವಸ್ಥಾನನ ಕಟ್ಟಬೇಕು ಅಂತೇಳಿ ಒಂದು ಚಿಕ್ಕದಾಗಿ ಅಲ್ಲ ಒಂಬತ್ತಕ್ಕೆ ಒಂಬತ್ತು ದೇವಸ್ಥಾನ ಕಟ್ಟಿ ಮುಂದೆ ಶೀಟೆಲ್ಲ ಹಾಕಿಸಿ ಅವರು ಪ್ರತಿ ಸೇವೆನೂ ಮುಂದೆ ನಿಂತು ಮಾಡ್ತಿದ್ರು ಮಹೇಶ್ ಅವರು. ಮಹೇಶ್ ಅಣ್ಣನಿಂದ ಇವರು ಇನಿಯಣ್ಣ ಅನ್ನೋರು ಬಂದಿದ್ರು. ಹಂಗಾಗಿ ಅವರು ಒಬ್ಬರಿಂದ ಒಬ್ಬರು ಬಂದರು, ಒಬ್ಬರಿಂದ ಒಬ್ಬರು ಸೇವೆ ಮಾಡ್ಕೊಂಡ್ಬಂದರು. ಹಿಂಗಾಗಿ ಇಲ್ಲಿ ಅಭಿವೃದ್ಧಿ ಆಯಿತು. ಮತ್ತು ನನ್ನಲ್ಲಿ ನನ್ನ ನನ್ನ ಮೇಲೆ ನಂಬಿಕೆ ಅನ್ನೋದು ಏನಾಯಿತು ಅಂದರೆ, ನಂಗೆ ಆಗಾಗ ಕನ್ಸಲ್ಲಿ ಬಂದು ಹೇಳೋರು, ಏನೇ ಆಗಲಿ ನಡೆಯೋದಾಗ್ಲಿ ಮುಂದೆ ಆಗೋದಾಗ್ಲಿ ಹೇಳೋದು ಎಲ್ಲ ಮಾಡೋದು. ಮತ್ತೆ ಧ್ಯಾನ ಮಾಡ್ಕೊಂಡು ಕುತ್ಕೊಂಡ್ರೆ ತಾಯಿ ನಡೆಯೋದೆಲ್ಲ ನನಗೆ ಚರಿತ್ರೆ ತಿಳಿಸ್ಕೊಡೋದು ಎಲ್ಲ ಮಾಡ್ತಿದ್ರು. ಮೈ ಮೇಲೆ ಬಂದೇ ಹೇಳ್ಬೇಕು ಅಂತಿರ್ಲಿಲ್ಲ, ಬಂದು ಸುಮ್ಮನೆ ಹಿಂಗೆ ಕುತ್ಕೊಂಡು ಧ್ಯಾನದಲ್ಲಿದ್ದಾಗ ಅವರಲ್ಲಿ ಕಷ್ಟ ಆಗ್ಬೋದು, ಅವ್ರ ಸುಖ ಆಗ್ಬೋದು, ಅವ್ರು ಏನಕ್ಕೆ ಬಂದಿದ್ದಾರೆ ಅಂತಲೂ ಸಹ ನನಗೆ ಗೊತ್ತಾಗುತ್ತೆ, ತಿಳಿಸ್ಕೊಡ್ತೀನಿ ನಾನು. ಆ ಥರ ಶಕ್ತಿ, ಆ ಥರ ವ್ಯಕ್ತಿತ್ವ ಕೊಟ್ಟಿದ್ದಾರೆ. ಆದರೆ ಆ ತಾಯಿ ಸೇವೆಯಲ್ಲೇ ಇರಬೇಕು, ಆ ತಾಯಿ ಆ ತಾಯಿ ಧ್ಯಾನದಲ್ಲೇ ಇರಬೇಕು, ಧ್ಯಾನದಲ್ಲೇ ಎಲ್ಲ ಸಿಗುತ್ತೆ ಅನ್ನೋದು ನಮ್ಮ ನಮ್ಮ ಮನಸ್ಸಿದೆ. ಹಂಗೆ ಮತ್ತೆ ಸಂಸಾರದಲ್ಲಿದ್ದು ನಾವು ಈ ಸೇವೆ ಮಾಡ್ತಾ ಇದೀವಿ ಅಂದರೆ ಆ ತಾಯಿ ಆಶೀರ್ವಾದದಿಂದ ನಾವು ಸಂಸಾರದಲ್ಲಿದ್ದು ತಾಯಿ ಸೇವೆ ಮಾಡಬೇಕು ಅನ್ನೋದು ಪ್ರೇರಣೆ ಆಗುತ್ತೆ, ಮಾಡ್ತಾ ಇದೀವಿ. ಮುಂದೊಂದು ದಿನ ಈ ತಾಯಿನ ಎತ್ಕೊಂಡು ಊರೂರು ಪ್ರದರ್ಶನ ಮಾಡಬೇಕು ಅಂತ ಹೇಳಿದ್ರೆ ಈಗಾಗಲೇ ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ತಲೆ ಮೇಲೆ ಹೊತ್ಕೊಂಡು ಅವ್ರವ್ರ ಮನೆಗೆ ಹೋಗಿ ಅವ್ರ ಕಷ್ಟ ಸುಖಗಳೆಲ್ಲ ಪಾಲ್ಗೊಂಡು ಅವ್ರಿಗೆ ಒಳ್ಳೇದು ಕಟ್ ಕೆಟ್ಟದ್ದು ಎಲ್ಲ ಮನೇಲೇ ಹೇಳಿ ಬರೋದು ಎಲ್ಲ ಆಗ್ತಿದೆ. ಅವ್ರಿಗೆ ಒಳ್ಳೇದೇ ಆಗ್ತಿದೆ, ಏನು ಹೇಳಿದ್ರೆ ಅದು ನಡೀತಾ ಇದೆ. ಹಂಗಾಗಿ ಯಲ್ಲಮ್ಮನ ಆಶೀರ್ವಾದ ತುಂಬ ಇದೆ. ಯಲ್ಲಮ್ಮನ ಜೊತೆಲಿ ಮಾರಮ್ಮ, ಕಾಳಮ್ಮ ಮತ್ತು ದುರ್ಗಮ್ಮ ಇವರು ಮೂರು ಜನನು ಇಲ್ಲಿ ಶಕ್ತಿಯಾಗಿ ಬಂದರು. ಇಲ್ಲಿ ನನಗೆ ಒಂದು ತುಂಬ ನನ್ನ ನನ್ನ ಮನಸ್ಸಿಗೆ ಅನ್ನೋಕ್ಕಿಂತ ನನ್ನ ಗಂಡನಿಗೆ ಮತ್ತು ನನ್ನ ಸಂಸಾರಕ್ಕೆ ಕುಂದು ಬಂದಿತ್ತು. ಯಾವ ಥರ ಅಂದರೆ ಈ ಊರಲ್ಲೇ ಇರ್ಕೂಡ್ದು ಅನ್ನೋದು ತೊಂದರೆ ಜನ ರಾಜಕೀಯ ವ್ಯಕ್ತಿಗಳಿಂದ, ಮತ್ತು ಈ ಜಮೀನು ಕಿತ್ಕೋಬೇಕು ಅನ್ನೋದು ಒಂದು ಉದ್ದೇಶದಿಂದ ಜಾಸ್ತಿ ಜನ ಪಣ ತೊಟ್ಟಿ ನಮಗೆ ಹಿಂಸೆ ಕೊಡೋಕ್ಕೆ, ಈ ಊರೇ ಬಿಡಿಸ್ಬೇಕು ಅನ್ನೋ ಪಣ ಕೆಟ್ಟ ಜನಗಳು ಸ್ವಲ್ಪ ನಮಗೆ ಕೆಲಸ ಕೊಟ್ಟಿದ್ರು. ಹಾಗಾಗಿ ನಾವು ಆ ತಾಯಿನ ಬಿಟ್ಟು ಬೇರೆ ಯಾರನ್ನೂ ನಂಬಿಲ್ಲ. ಆ ತಾಯಿ ಸೇವೆ ಮಾಡಿಕೊಂಡು, ಆ ತಾಯಿ ಧ್ಯಾನ ಮಾಡಿಕೊಂಡು, ಆ ತಾಯಿ ಆರಾಧಿಸ್ಕೊಂಡು ತಾಯಿ ಸೇವೆ ಮಾಡ್ಕೊಂಡು ಬಂದ್ವಿ. ನನ್ನ ಗಂಡಂಗೆ ಏನು ಮಾಡ್ತಾರೋ, ಯಾರೇನು ನನ್ನ ಗಂಡನ ಏನು ಸಾಯಿಸ್ತಾರೋ, ಈ ಥರ ಎಲ್ಲ ಮಾಡ್ತಾರೋ ಅಂತ ಭಯಕ್ಕಾಗಿ ತಾಯಿನ ಬೇಡದೆ. ತಾಯಿನ ಅರ್ಶಿನ ಕುಂಕುಮಕ್ಕೋಸ್ಕರ ನಾನು ಅಮ್ಮನ ಹತ್ರ ಅಮ್ಮನ ಮಳ್ಳಿಗೆ ಅಂತ ಹೋದೆ. ನವಶಕ್ತಿ ಯಾತ್ರೆ ಮಾಡಿದೆ. ನವದುರ್ಗರನ್ನ ಕರೆದೆ, ನನ್ನ ಕಷ್ಟ ಹಿಂಗಿದೆಯಮ್ಮ, ನನ್ನ ನೋವಿದೆ, ಅವರೇ ಹೋದ್ಮೇಲೆ ನಾನು ಬದುಕಿದ್ದು ಇದಿಲ್ಲ, ನೀನು ಕಷ್ಟ ಕೊಡ್ತೀನಿ ಅಂತ ಹೇಳಿದೆ, ಜೀವಕ್ಕೆ ತೊಂದರೆ ಆಗೋ ಥರ ನೀನು ಕೊಡ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ. ನೀನೇ ಬಂದು ಇದಕ್ಕೆ ಪರಿಹಾರನೂ ನೀನೇ ಮಾಡ್ಕೊಡ್ಬೇಕು, ಇದಕ್ಕೆ ಏನೈತೆ ಇದು ಬಂದು ನೀನೇ ಬಂದು ಎದ್ದು ನೀನೇ ಮಾತಾಡ್ಬೇಕಮ್ಮ, ನೀನು ಬರಲಿಲ್ಲ ಅಂದರೆ ನಾವು ಜೀ ಜೀವನೇ ಇಲ್ಲ, ನಾವು ಜೀವನನೂ ಇಲ್ಲ ನಮ್ಮದು. ನಾವು ಇಷ್ಟು ಜನನು ನಾಲ್ಕು ಜನನು ನಾವು ಏನನ್ನ ಒಂದು ತೊಂದರೆ ಆಗ್ಬೇಕು ಅನ್ನಂಗಿದ್ರೆ ನೀನು ಬರಲಿಲ್ಲ ಅಂದ್ರೆ ನಾವು ತೊಂದರೆ ಆಗೇ ಆಗ್ತೀವಿ ಅಂತೇಳಿ ತಾಯಿನ ಕರೆದೆ. ಈ ಶಕ್ತಿ ಆ ಅಮ್ಮ ಇದೀನಿ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಅಂತ ಬಂದು ಹಂತಹಂತವಾಗಿ ಹಂತಹಂತವಾಗಿ ಎಲ್ಲಾನು ನನ್ನ ಕಷ್ಟ ಇರೋದನ್ನೆಲ್ಲ ಪರಿಹಾರ ಮಾಡ್ತಾ ಬಂದು ಏಳು ವರ್ಷ ಏನ್ ಕಷ್ಟ ಪಡ್ಬೇಕು ಅಂದಿತ್ತು, ಆ ಕಷ್ಟ ಎಲ್ಲ ಅನ್ಭವಿಸಿ ತಿನ್ನೋ ಅನ್ನಕ್ಕೂ ಕೂಡ ಭಂಗ ಆಯ್ತು, ನೋವು ಪಟ್ಟೆ, ಮಕ್ಳಿಗೆಲ್ಲ ತೊಂದರೆಗಳಾಗ್ತಾ ಇತ್ತು, ಎಲ್ಲಾನು ಆಯಮ್ಮನೇ ಇದ್ದು ಕಾಪಾಡ್ಕೊಂಡು ಬಂದು ಪ್ರತಿಯೊಂದಕ್ಕೂ ನಾನು ತಾಯಿ ಹತ್ರ ಬೇಡಿದ್ದೊಂದೇ, ನನ್ನ ಅರ್ಶಿನ ಕುಂಕುಮ ಕೊಟ್ಟು ನನ್ನ ಮನೆನ ಕಾಪಾಡಬೇಕು ತಾಯಿ ಅಂತ ಕೇಳಿದ್ದು. ನನ್ನ ಕಣ್ಣೀರು ಬಿಟ್ಟು ನನಗೆ ಯಾರೂ ನನ್ನ ಸಮಾಧಾನ ಮಾಡಿದವರಿಲ್ಲ. ನನ್ನ ಕಣ್ಣೀರೇ ನನ್ನ ಬೆನ್ನಿಂದೆ ಇತ್ತು, ನನ್ನ ಕಷ್ಟನೇ ನನ್ನ ಬೆನ್ನಿಂದೆ ಇತ್ತು. ನನಗೆ ನನ್ನವರು ಅನ್ನೋರು ಯಾರು ಸಹಾಯ ಮಾಡೋಂಥವ್ರು ಯಾರು ಇರಲಿಲ್ಲ. ನನ್ನ ಮನೇಲಿ ನನ್ನ ಭಕ್ತಾದಿಗಳು ಯಾರು ನನ್ನ ಮನೆ ಒಳಗಡೆ ಭಕ್ತಿ ಆಗ್ದಿರು ಬಂದು ನಿನ್ ಕಷ್ಟ ಏನು, ನಿನ್ ನೋವು ಅಂತ ಏನು ಅಂತ ಕೇಳಿದವರು ಕೆಲವರು ನನ್ನ ಕಷ್ಟನ ಹಂಚ್ಕೊಂಡಿದ್ದಾರೆ, ನನ್ನ ನೋವು ಹಂಚ್ಕೊಂಡಿದ್ದಾರೆ. ಈಗೂ ಅಷ್ಟೇ, ಇದ್ರು ಅವ್ರ ಜೊತೆಲೆ, ಸತ್ರು ಅವ್ರ ಜೊತೆಲೆ. ತಾಯಿ ನನ್ನ ಬಂಧು ಬಳಗ ಅಂತ ಕೊಟ್ಟಿರೋದು ನನ್ನ ಭಕ್ತಾದಿಗಳಿಂದನೇ.
ಗೆಂಟ್ಕನಹಳ್ಳಿ ನಮ್ಮೂರು. ನನ್ನ ಹೆಸರು ಪಾರ್ವತಮ್ಮ ಅಂತ. ನನ್ನ ಮಗನಿಗೆ ಮದುವೆ ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ನೋಡಿದ್ವಿ, ಎಲ್ಲೂ ಸೆಟ್ ಆಗಲಿಲ್ಲ. ಇಲ್ಲಿಗೆ ಹೋಗ್ರಿ ಅಂತ, ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ಬಂದ್ವಿ. ಇಲ್ಲಿ ಕೇಳಿದಕ್ಕೆ ಇಂಥತ್ತಾಗೆ ಆತೈತೆ ಅಂತ ಹೇಳಿದ್ರು, ಈ ಕಡೆನೇ ಆತೈತೆ ಅಂತ ಹೇಳಿದ್ರು. ಆಮೇಲೆ ಅದೇ ಕಡೆನೇ ಸೆಟ್ ಆಯಿತು. ಅದೇ ಕಡೆ ಸೆಟ್ ಆಗಿ ನಾವು ಒಂದ್ ಹತ್ತು ಜನಕ್ಕೆ ಊಟ ಹಾಕ್ತೀವಿ ಅಂತ ಮಕ್ಕಂಡು ಹರಕೆ ಮಾಡ್ಕೊಂಡಿದ್ವಿ. ಒಂದ್ ಹತ್ತು ಜನಕ್ಕೆ ಊಟ ಹಾಕಿ ನಮ್ಮ ಹರಕೆ ನಾವು ತೀರಿಸಿದ್ವಿ.
ನಾನಿವತ್ತು ಈ ಕ್ಷೇತ್ರದಲ್ಲಿ ಭಾಳ ಪವಾಡ ಅನ್ನೋದನ್ನೇ ನಾನು ಕೇಳುಪಟ್ಟಿದ್ದೀನಿ, ಕಣ್ಣಾರೆ ನಾನು ನೋಡಿದ್ದೀನಿ. ಇವತ್ತು ಹೇಳಬೇಕು ಅಂದರೆ ನಾನು ದೇವಿಯವರು ಇನ್ನೂ ರೆಡಿ ಆಗಿರಲಿಲ್ಲ ದೇವಸ್ಥಾನ, ಆಗ್ಲಿಂದನೂ ಇಲ್ಲಿ ಬರ್ತಾ ಇದ್ವಿ. ಬಂದು ಆ ತಾಯಿಯ ಅನುಗ್ರಹದಿಂದ ಇವತ್ತು ಹೇಳ್ಬೇಕು ಅಂದರೆ ಒಂದು ರೀತಿ ಪವಾಡ ಅನ್ನೋದಕ್ಕೂ ಇಂತ ವಿಚಿತ್ರ ಚಿತ್ರವಾಗಿ ನಾವು ನಮ್ಮ ಮಗುನ ಫಾರಿನ್ ಕಳಿಸ್ಬೇಕು ಅಂತ ಇದ್ವಿ. ನನಗೆ ಯಾವ್ಯಾವ ಬರ್ಬೇಕಾಗಿರೋ ದುಡ್ಡುಗಳೆಲ್ಲ ಸೆಟ್ ಆಗಿ ಇವತ್ತು ನನ್ನ ಮಗ ಫಾರಿನಲ್ಲಿ ಓದ್ತಾ ಇದ್ದಾನೆ ಅಂದ್ರೆ ಆ ತಾಯಿ ನಿಜವಾಗೂ ಆ ತಾಯಿ ನಾವು ಚಿರಋಣಿಯಾಗಿ ಸ್ಮರಿಸ್ಬೇಕು. ಇದು ಒಂದು ವಿಚಿತ್ರವಾದ ಘಟನೆ. ಯಾಕೆಂದ್ರೆ ನನಗೆ ಹೋಗಿರೋ ದುಡ್ಡು ಹೋಯ್ತಪ್ಪ ಅನ್ನೋ ದುಡ್ಡು, ನನಗೆ ಅಷ್ಟು ದುಡ್ಡು ಇವತ್ತು ನನಗೆ ಉಟ್ವಳ್ಳಿ ಆಯ್ತು. ಇವತ್ತು ನಾವು ಕ್ಷೇತ್ರಕ್ಕೆ ನಮ್ಮ ಕುಟುಂಬ ಸಮೇತ ಬರ್ತೀವಿ, ಆ ತಾಯಿ ಸೇವೆ ಮಾಡ್ತೀವಿ. ಆ ತಾಯಿ ಸೇವೆ ಮಾಡಕ್ ಅನುಗ್ರಹ ಕೊಟ್ಟಿದ್ದಾರೆ. ತಿರ್ಗಾ ಇಲ್ಲಿರುವಂತ ಅರ್ಚಕರು ಬಹಳ ಎಲ್ಲಾರ್ಗು ಸ್ಪಂದಿಸ್ತಾರೆ. ಯಾವುದೇ ದುಡ್ಡಿನ ಅಮಿಷ ಪಡದೆ ಇವತ್ತು ಅವ್ರ ಕ್ಷೇತ್ರ ನಮ್ಮ ಕ್ಷೇತ್ರ ಅಂತ ಹೇಳಿ ಬಂದಂತ ಭಕ್ತಾದಿಗಳಿಗೆ ಪ್ರೀತಿ ವಿಶ್ವಾಸವಾಗಿ ಮಾತಾಡಿಸಿ ಇವತ್ತು ಪ್ರಸಾದ ವಿನಿಯೋಗ ಸಹ ಮಾಡಿ. ಯಾಕೆಂದ್ರೆ ಇವತ್ತು ಹತ್ತು ಜನ ಊಟ ಹಾಕ್ಬೇಕು ಅಂದ್ರೆ ಬಹಳ ಕಷ್ಟ ಇದೆ. ಯಾಕೆಂದ್ರೆ ಇವತ್ತು ಒಂದು ಕುಟುಂಬ ನೋಡೋದೇ ಬಹಳ ಘಾಸಿ ಅಂಥದ್ದು. ಇವತ್ತು ಈ ಕ್ಷೇತ್ರಕ್ಕೆ ಬಂದಂತ ಎಲ್ಲಾ ಭಕ್ತಾದಿಗಳಿಗೂ ಪ್ರಸಾದ ವಿತರಣೆ ಮಾಡಿ ಹಾಗೂ ಬಂದಂತವ್ರಿಗೆಲ್ಲ ಪ್ರೀತಿ ವಿಶ್ವಾಸ ಗಳಿಸಿ ಬಂದಂತ ಕಷ್ಟ ಇದ್ರಂತವ್ರು ಸಹ ಆ ತಾಯಿ ಇವತ್ತೆಲ್ಲ ಒಳ್ಳೇದ್ ಮಾಡ್ಕೊಟ್ಟಿದ್ದಾಳೆ. ಅದರಿಂದ ಇವತ್ತು ಹೇಳ್ಬೇಕು ಅಂದ್ರೆ ಈ ಕ್ಷೇತ್ರ ದೊಡ್ಡ ಪುಣ್ಯಕ್ಷೇತ್ರ ಆಗುತ್ತೆ ಮುಂದಕ್ಕೆ.
ನಮಸ್ತೆ ಸರ್, ನಮ್ಮದು ಅಮ್ಮಾಮು. ಮನೆಯಲ್ಲಿ ತುಂಬ ಕಷ್ಟ, ಯಾವಾಗ್ಲೂ ಮನಸ್ತಾಪಗಳು, ಜಗಳ, ಆರೋಗ್ಯ ಎಲ್ಲ ಸಮಸ್ಯೆನೇ ಇತ್ತು ಸರ್. ಇಲ್ಲಿಗೆ ಬಂದಮೇಲೆ ತಾಯಿ ನಮ್ಗೆ ಎಲ್ಲದರಲ್ಲೂ ಅನುಕೂಲ ಮಾಡಿಕೊಟ್ಟು, ನನ್ನ ಮಗಳಿಗೂ ಹುಷಾರಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ತಾಯಿ ನಾನಿದ್ದೀನಿ ಅಂತ ನನಗೆ ಭರವಸೆ ಕೊಟ್ಲು. ಈಗೂ ಅಷ್ಟೇ ಸರ್, ನಾನು ಬೆಳಗ್ಗೆ ಸಾಯಂಕಾಲ ಕಣ್ಣೀರು ಹಾಕಿದ್ರೆ, ನಾನು ಬೆಳಗ್ಗೆ ಹಾಕಿದ್ರೆ ಸಾಯಂಕಾಲ ನನ್ನ ಸಮಸ್ಯೆ ಏನಿದ್ರು ಆ ಅಮ್ಮ ಪರಿಹಾರ ಮಾಡ್ತಾಳೆ ಸರ್. ಅಷ್ಟು ನಂಬಿದ್ದೀವಿ ಸರ್ ತಾಯಿ. ನಾವು ಇರೋವರೆಗೂ ಆ ಅಮ್ಮನ್ನ ನಮ್ಮನ್ನ ಕೈ ಬಿಡಲ್ಲ ಸರ್. ನಮ್ಮ ಅಣ್ಣಂಗಾಗ್ಬೋದು, ನಮ್ಮ ಇಡೀ ಫ್ಯಾಮಿಲಿಯಲ್ಲೇ ತುಂಬ ಸಮಸ್ಯೆ ಬಗೆಹರಿಸಿದ್ದಾಳೆ ಸರ್ ತಾಯಿ.
ನನ್ನ ಹೆಸರು ಮಮತಾ, ನಮ್ಮದು ಅಮಾಮು. ನನ್ನ ಮಗಂದು ಸಮಸ್ಯೆ ಜಾಸ್ತಿ ಆಗಿತ್ತು. ಮಗನಿಗೆ ಊಟನೂ ಸೇರ್ತಾ ಇರಲಿಲ್ಲ, ನೀರು ಸಹ ಸೇರ್ತಾ ಇರಲಿಲ್ಲ, ಏನ್ ತಿಂದ್ರು ವಾಮಿಟ್ ಆಗ್ತಾ ಇತ್ತು. ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದ್ ವಾರ ಅಡ್ಮಿಟ್ ಮಾಡಿದ್ವಿ, ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿದ್ವಿ. ಎಲ್ಲೇ ಏನೇ ಮಾಡಿದ್ರು ಇಡೀ ಬಾಡಿನೇ ಸ್ಕ್ಯಾನರ್ ಮಾಡಿದ್ವಿ, ಎಲ್ಲಿ ಮಾಡಿ ಎಲ್ಲ ನಾರ್ಮಲ್ ಅಂತಾನೆ ಬಂತು. ಆಮೇಲೆ ನಮ್ಮ ಭಾವನವರು ಎಲ್ಲಾರು ಹೇಳಿದ್ರು, ದೇವ್ರ ನಂಗೆ ದೇವ್ರ ಮೇಲೆ ನಂಬಿಕೆ ಭಕ್ತಿ ಏನೋ ಇರ್ಲಿಲ್ಲ.
ಕ್ಷೇತ್ರಕ್ಕೆ ಬಂದ್ಮೇಲೆ ನಿಮ್ ನಂಬಿಕೆ ಆಯ್ತು.
ನಂಬಿಕೆ ಆಯ್ತು. ಅವರೆಲ್ಲ ಇಲ್ಲ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲ ದೇವ್ರು ಇದ್ದಿದ್ರೆ ಇಷ್ಟು ಕಷ್ಟ ಏನ್ ಕೊಡ್ತಾ ಇದ್ರು, ದೇವ್ರಿಲ್ಲ ಏನಿಲ್ಲ, ಹಾಸ್ಪಿಟಲ್ಲೇ ತೋರಿಸಿ ಅಂದ್ರು. ಆಮೇಲೆ ನಮ್ಮ ಭಾವನವ್ರು ಇಟ್ಕೊಂಡು ಅಲ್ಲೇ ಹಾಸ್ಪಿಟ್ಲಾಗೆ ಇದ್ವಿ. ಬರೇ ಒಂದು ಫೋಟೋ ಅಷ್ಟೇ ಕಳ್ಸಿದ್ದು, ಅಮ್ಮನವ್ರಿಗೆ ಒಂದು ಫೋಟೋ ಕಳ್ಸಿದ್ವಿ. ಬರೇ ಒಂದು ಫೋಟೋದಲ್ಲೇ ಒಂದು ದೀಪ ಹಚ್ಚಿದ್ವಿ. ಹಾಸ್ಪಿಟ್ಲಲ್ಲೇ ಅಲ್ಲೇ ಕ್ಲಿಯರ್ ಆಯ್ತು. ಕ್ಲಿಯರ್ ಆಗಿ ಇವಾಗ ಎಲ್ಲ ಅಮ್ಮನ ಕ್ಷೇತ್ರಕ್ಕೆ ಬಂದ್ಮೇಲೆ ಎಲ್ಲ ಶುರು ಆಯ್ತು.
ಅದು ಬರೀ ಒಂದು ದೀಪದಿಂದ ನಮ್ಮ ಪವಾಡನೆ ತೋರ್ಸ್ಬಿಟ್ಟು ಇವತ್ತು ಈ ಹುಡುಗ ಈ ಇದ್ರಲ್ಲಿ ನಿಂತವನೆ ಅಂದ್ರೆ ಅಮ್ಮನೇ ಕಾರಣ.
ದುಡ್ಡು ಕಾಸು ಏನು ಕೇಳಿರ್ಲಿಲ್ಲ ಇಲ್ಲಿ?
ದುಡ್ಡು ಕಾಸು ಇಲ್ಲಿ ಬಂದಾಗಿಂದ ನಾವು ಒಂದ್ ರೂಪಾಯಿ ಖರ್ಚು ಮಾಡಲ್ಲ ಸರ್. ನಮ್ ಪೂಜೆ ನಮ್ ಇಷ್ಟ ಬಂದಂಗ ಹೂವ ಪೂಜೆ ತಗೊಂಬರೋದ್ ಅಷ್ಟೇ ಸರ್ ಅಮ್ಮ ಕೇಳೋದು. ಇನ್ ಯಾವತ್ತೂ ನಮ್ಮನ್ನ ಒಂದ್ ರೂಪಾಯಿ ಕೇಳಿಲ್ಲ, ಏನಿಲ್ಲ ಸರ್. ಬಂದವ್ರಿಗೆಲ್ಲ ಪ್ರಸಾದ ವಿನಿಯೋಗ ಎಷ್ಟೊತ್ತೇ ಆಗ್ಲಿ ಸರ್, ರಾತ್ರಿ ಎಂಟು ಒಂಬತ್ತು ಗಂಟೆ ಆಗ್ಲಿ ಪ್ರಸಾದ ತಿನ್ಕೊಂಡು ಹೋಗಿದ್ದು ಅಮ್ಮ ಕಳ್ಸಲ್ಲ ಸರ್ ನಮ್ಮನ್ನ.
ಸರ್, ನನ್ನ ಹೆಸರು ನಾಗರಾಜ್ ಅಂತ. ನಾನು ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಅಮ್ಮಾಂ ಗ್ರಾಮದಿಂದ ಬಂದಿದ್ದೀನಿ ಇಲ್ಲಿಗೆ. ನಾನು ಮುಂಚೆ ನಮ್ಮೂರಲ್ಲಿ ಇಲ್ಲಿಗೆ ಬರ್ತಾ ಇದ್ರು ಜನ, ಏನೋ ಬರ್ತಾ ಇದ್ರು, ಇಲ್ಲಿಗೆ ಜನ ಹೋಗ್ತಾರೆ ಎಲ್ಲರೂ ಹೇಳ್ತಾನೆ ಇದ್ರು, ಆ ಇಲ್ಲಿ ದೇವರೈತೆ ಬರ್ರಿ ಒಳ್ಳೇದು ಅಂತ. ಏ ಯಾವ ದೇವರು ಏನ್ ಕತೆ ಅಂತ ನಾನು ಅನ್ಕೊಂಡಿದ್ದೆ. ನಮ್ಮ ಇಲ್ಲಿ ಜರ್ನಿ ಬರ್ತಾ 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 ನಮ್ಗ ಒಂಥರ ಪಾಸಿಟಿವ್ ಆಗಿ ಏನೇ ಆಗಿರ್ಬೋದು, ಏನೇನೋ ಪರಿಹಾರಗಳು ದೇವಸ್ಥಾನ ಬಂದ ತಕ್ಷಣನೇ ಇವಾಗ ಏನ್ ಅನ್ಕೊಂಡು ಹೋಗಿರ್ತೀರೋ ಇಲ್ಲ ಅಮ್ಮ ಬಂದು ಕೇಳ್ಕೊಂಡು ಹೋಗಿದ ತಕ್ಷಣನೇ ನೆಕ್ಸ್ಟ್ ಡೇ ಅದಾದ ಕೆಲ್ಸ ಆಗ್ತಾ ಇತ್ತು. ಇಲ್ಲ ಒಂದ್ ವಾರ ಡಿಲೇ ಆದ್ರೂ ಆಗಿದಾಗ್ತಾ ಇತ್ತು. ಅದಾದ ನಂತರ ನಾವು ಇಲ್ಲಿ ಬಂದಿದ ತಕ್ಷಣನೇ ಇಲ್ಲೇನೋ ಒಂಥರ ಪಾಸಿಟಿವ್ ಚೆನ್ನಾಗಿದೆ, ಓ ಇಲ್ಲೂ ನಂಬಿಕೆ ಇದೆ, ಇಲ್ಲಿ ದೇವರ ಶಕ್ತಿ ಜಾಸ್ತಿ ಇದೆ, ಈ ಕ್ಷೇತ್ರ ಪವಾಡ ಕ್ಷೇತ್ರನೇ ಒಂಥರ ಅಭಿವೃದ್ಧಿ ನಡೀತಾ ಇದ್ದಂಗಿದೆ ಅಂದ್ಬಿಟ್ಟು ನನಗೆ ಇಲ್ಲಿ ಜಾಸ್ತಿ ಏನೋ ಒಂಥರ ನಂಬಿಕೆ ಜಾಸ್ತಿ ಆಯ್ತು ಅಂತ ನಾನು ಇಲ್ಲಿ ಬಂದ ತಕ್ಷಣ ನಾನು ಇಲ್ಲೊಂದು ಚಿಕ್ಕ ಸೇವಕರ್ತನಾಗಿ ಸೇವೆ ಮಾಡ್ಕೊಂಡು ಅಮ್ಮನ ಸೇವೆ ಮಾಡ್ಕೊಂಡು ಇದ್ದೀನಿ. ಇಲ್ಲಿ ನನ್ನ ಮಗು ವಿಷಯ ಆಗಿರ್ಬೋದು, ನಮ್ಮ ಮಗು ಜ್ವರ ಬಂದ್ರು ಅಷ್ಟೇ ನಾನು ಆಸ್ಪತ್ರೆ ಮುಂಚೆ ಆಸ್ಪತ್ರೆಗೆ ಹೋಗ್ತಾ ಇದ್ದೆ ಜಾಸ್ತಿ. ನನ್ನ ಮಗು ಜ್ವರ ಬಂದು ಆಸ್ಪತ್ರೆಗೆ ಹೋಗಿ ತೋರ್ಸಿದ್ರು ಎರಡು ದಿವಸ ಮೂರ್ ದಿವಸ ನಾಲ್ಕು ದಿವಸ. ಇವಾಗ ಒಂದ್ ಒಂದು ವರ್ಷದಿಂದ ಆದ್ಮೇಲೆ ನನ್ನ ಮಗು ಆಗಿದ ತಕ್ಷಣ ಇಲ್ಲಿ ಬಂದಾಗಿಂದ ಅವತ್ತು ಜ್ವರ ಅವತ್ತು ಬಂದು ಕರ್ಕೊಂಡು ಹೋದ್ರೆ ಸಾಯಂಕಾಲಕ್ಕೆ ಜ್ವರ ಮೇಲೆ ಆಗ್ತಾ ಇದೆ. ಆ ಜ್ವರ ಮೇಲೆ ಆಗಿದ ತಕ್ಷಣ ಇಲ್ಲಿ ಅಮ್ಮನ ಶಕ್ತಿ ಜಾಸ್ತಿ ಇದೆ, ನಾವೆಲ್ಲ ನೆಮ್ಮದಿ ಇದೆ ಜೀವನದಾಗ. ಆವಾಗೆಲ್ಲ ಅನ್ಸ್ಕೊಂಡು ನಮ್ಮ ಮನ್ಸರಿಗೆಲ್ಲ ನಮ್ಮ ಹುಡುಗರಿಗೆಲ್ಲ ನಾವೆಲ್ಲ ಸಜೆಷನ್ ಮಾಡ್ತಾ ಇದ್ದೀವಿ, ದೇವಸ್ಥಾನ ಇದೆ ಬರ್ರಿ, ಒಳ್ಳೆ ಚೆನ್ನಾಗಿದೆ ದೇವಸ್ಥಾನ, ಇಲ್ಲಿ ಬಂದಿದ ತಕ್ಷಣ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಗುತ್ತೆ ನಿಮ್ಗೆ, ನಂಬಿ ಬನ್ರಿ, ನಂಬ್ದಿರ ಸುಮ್ ಸುಮ್ನೆ ಬಂದು ಇದ್ ಮಾಡ್ಬೇಡ್ರಿ ಅಂತ. ಆವಾಗೆಲ್ಲ ನನ್ನ ಸ್ನೇಹಿತರು ಕರ್ಕೊಂಬರೋದು, ಏನೋ ನಮ್ಮ ಕೈಯಾಗಿ ಸಹಾಯ ನಾವ್ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದನ್ನ ಬಿಟ್ಟು ಇನ್ನ ಇನ್ನ ಜಾಸ್ತಿ ಮುಂದ್ ಮುಂದ್ ದಿನ ಇನ್ನ ನಾವು ಜಾಸ್ತಿ ಮಾಡ್ಬೇಕಂತ ಪ್ರಯತ್ನ ಪಡ್ತಾ ಇದ್ರಿ. ಇನ್ನ ನಮ್ ಕೈಯಾಗ ಅಮ್ಮನವ್ರ ಶಕ್ತಿಯಿಂದ ಇಂದ ಅಮ್ಮನವ್ರ ನಮ್ ಕಡೆಯಿಂದ ಇನ್ನ ಏನ್ ಮಾಡ್ಸ್ಕೊಬೇಕು ಏನ್ ಮಾಡ್ಸಿ ನಾವು ನಿರಂತರವಾಗಿ ಆ ಅಮ್ಮನ ಸೇವೆ ಮಾಡ್ಕೊಳಕ್ಕ ನಾವು ಪ್ರಯತ್ನ ಪಡ್ತೀವಿ.
ದೇವ್ರನ್ನ ಪ್ರೀತಿಸ್ಬೇಕು, ಆರಾಧಿಸ್ಬೇಕು. ಆರಾಧಿಸಿಲ್ಲ ಪ್ರೀತಿಸಿಲ್ಲ ಅಂದ್ರೆ ದೇವ್ರು ಯಾವುದೇ ಕಾರಣಕ್ಕೂ ವರ ಕೊಡೋದಲ್ಲ. ಅವರು ಪೂಜೆ ಕೊಟ್ಟು ನೂರು ಪೂಜೆ ಕೊಟ್ಟರು ಅದು ಫಲಿಸಲ್ಲ. ಸಂಸಾರ ಬೇಡ, ಮಕ್ಕಳು ಬೇಡ, ಯಾರು ಬೇಡ, ನೀನ್ ಬಾರ ಅಂತ ಒಂದೇ ಒಂದು ಮಾತು ಕರೆದೇನು ನಾನು ಆ ತಾಯಿ ಸೇವೆಗೆ ಹೋಗ್ತೀನಿ. ಆ ಥರ ಆ ತಾಯಿ ಮೇಲೆ ಅಷ್ಟು ನಂಬಿಕೆ ಇಟ್ಟಿರೋ ನಾನು.
ತುಂಬಾ ಕಷ್ಟದಲ್ಲಿದ್ದೆ. ಈ ತರ ಈ ಸ್ಥಾನದಲ್ಲಿ ಬರ್ಬೇಕು ಅಂದ್ರೂ ನನ್ಗೆ ಮಾರಮ್ಮನು ಎಲ್ಲಮ್ಮನೆ ಕಾರಣ.
ಓದೋದ್ರಲ್ಲಿ ಸ್ವಲ್ಪ ವೀಕ್ ಇದ್ದೆ ನಾನು. ಎಸ್ ಎಲ್ ಸಿ ಪಾಸ್ ಆಗ್ತೀನಿ ಅಂತ ಯಾರು ಹೇಳ್ತಾ ಇದ್ರು, ನನ್ಗೆ ನಂಬಿಕೆ ಇದ್ದಿಲ್ಲ. ಅಂತದ್ರಲ್ಲಿ ಬಂದು ಇಲ್ಲಿ ಪಾಸ್ ಆಗಿ ಇವಾಗ ಕೆಲ್ಸಕ್ಕೆ ಹೋಗಿ ನಾವು ಸ್ವಲ್ಪ ಇರೋ ಸಾಲನೆಲ್ಲ ತೀರ್ಸಿ ಈ ಮಟ್ಟದಲ್ಲಿ ನಾನು ಬಂದಿದ್ದೀನಿ.
ಆದ್ರೆ ಒಳಗಿಟ್ಟಿರೋಕ್ಕಿಂತ ಹೆಚ್ಚಾಗಿ ಏನೇ ಕಷ್ಟ ಬರ್ಲಿ, ಏನೇ ನೋವಾಗ್ಲಿ, ಅವ್ರ ಹತ್ರ ಹಂಚ್ಕೊಳ್ಳೋಷ್ಟೊತ್ತಿಗೆ ನಾನಿದ್ದೀನಿ ಅಂತ ಬಂದ್ ಮಾಡೋಂಥ ವ್ಯಕ್ತಿಗಳು.